Hello everyone, welcome to Sanmargaha classes. ಘರ್ಷಣೆ ಪಾಠದ ಹನ್ನೆರಡನೇ ಪ್ರಶ್ನೆ, ವಸ್ತು ಚಲಿಸಿದಾಗ ಘರ್ಷಣಾ ಬಲವು ಯಾವ ದಿಕ್ಕಿನಲ್ಲಿರುವುದು? ಘರ್ಷಣಾ ಬಲವು ವಸ್ತುಗಳು ಚಲಿಸಿದಾಗ ಯಾವ ದಿಕ್ಕಿನಲ್ಲಿರ್ತದೆ ಅಂತ ಕೇಳಿದ್ದಾರೆ. ಈಗ ನಾವು ಒಂದು ಇಮ್ಯಾಜಿನ್ ಮಾಡ್ಕೊಳ್ಳುವ, ಏನಂದ್ರೆ ನಾವು ಒಂದು ಮೇಜನ್ನ ತಳ್ತಾ ಇದ್ದೀವಿ. ನೀವು ಸ್ಕೂಲಲ್ಲಿ ಏನ್ ಮಾಡ್ತಿದ್ದೀರಾ, ಒಂದ್ ಬೆಂಚ್ ಅಥವಾ ಒಂದು ಮೇಜನ್ನ ತಳ್ತಿದ್ದೀರಿ ಅಂತ ಇಟ್ಕೊಳ್ಳಿ. ಅದೇ ಸಮಯದಲ್ಲಿ ನೀವು ಇಲ್ಲಿ ತಳ್ತಿರ್ತೀರಿ, ಅದೇ ಸಮಯದಲ್ಲಿ ನಿಮ್ಮ ಫ್ರೆಂಡ್ ಇದರ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ನಿಂತ್ಕೊಂಡು ಅವರು ತಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಇವ್ರು ಏನ್ ಮಾಡ್ತಿದ್ದಾರೆ, ನಿಮ್ಗೆ ವಿರೋಧಿಸ್ತಾ ಇದ್ದಾರೆ. ಈ ಕಡೆ ತಳ್ಳುದು ಬೇಡ, ನೀನು ಈ ಕಡೆ ತಳ್ಳಬೇಡ, ಈ ಕಡೆನೇ ಇರ್ಲಿ ಅಂತ ಅವರು ಮತ್ತೆ ಅಪೋಸಿಟ್ ವಿರುದ್ಧ ದಿಕ್ಕಿನಲ್ಲಿ ಅದನ್ನ ತಳ್ತಾ ಇದ್ದಾರೆ ಅಂತ ಇಟ್ಕೊಳ್ಳಿ. ಅವಾಗ ಏನಾಗುತ್ತೆ, ನಿಮ್ಗೆ ತಳ್ಳೋದು ಕಷ್ಟ ಆಗುತ್ತೆ ಅಲ್ವಾ? ಇಲ್ಲಿ ಘರ್ಷಣಾ ಬಲ ಕೂಡ ಇದೇ ರೀತಿ ವರ್ತಿಸುತ್ತೆ. ಯಾವಾಗ ವಸ್ತುಗಳು ಚಲಿಸಲು ಪ್ರಾರಂಭಿಸುತ್ತೋ, ಯಾವಾಗ ಎರಡು ಮೇಲ್ಮೈಗಳು, ಎರಡು ಸಂಪರ್ಕದಲ್ಲಿರುವಂತಹ ಮೇಲ್ಮೈಗಳಲ್ಲಿ ಒಂದು ಮೇಲ್ಮೈ ಚಲಿಸಲು ಪ್ರಾರಂಭಿಸಿತು, ಒಂದು ವಸ್ತು ಚಲಿಸಲು ಪ್ರಾರಂಭಿಸಿದೆ ಅಂದ್ರೆ ಏನ್ ಮಾಡುತ್ತೆ ಈ ವಸ್ತು? ವಸ್ತುಗಳು ಚಲಿಸಿದಾಗ ಘರ್ಷಣಾ ಬಲ ಏನ್ ಮಾಡುತ್ತೆ, ಅದನ್ನ ವಿರೋಧಿಸುತ್ತೆ. ಹಾಗಾಗಿ ಯಾವ ದಿಕ್ಕಿನಲ್ಲಿರುತ್ತೆ ಅಂದ್ರೆ ಅದು ಘರ್ಷಣಾ ಬಲವು ವಿರುದ್ಧ ದಿಕ್ಕಿನಲ್ಲಿರುವುದು. ವಸ್ತುಗಳು ಚಲಿಸಿದಾಗ ಘರ್ಷಣಾ ಬಲವು ವಿರುದ್ಧ ದಿಕ್ಕಿನಲ್ಲಿರುವುದು. ಈ ಚಿತ್ರದಲ್ಲಿ ನೋಡಿದ್ರೆ ಬಾಲು ಈ ದಿಕ್ಕಿನಲ್ಲಿ ಬರ್ತಾ ಇದೆ, ಈ ಕಡೆ ದಿಕ್ಕಿನಲ್ಲಿ ಬಾಲ್ ಬರ್ತಾ ಇದೆ. ಆದ್ರೆ ಘರ್ಷಣಾ ಬಲ ಯಾವ ರೀತಿ ಆಕ್ಟ್ ಆಗ್ತಾ ಇದೆ, ಇದರ ವಿರುದ್ಧ ದಿಕ್ಕಿನಲ್ಲಿ ಘರ್ಷಣಾ ಬಲ ಆಕ್ಟ್ ಆಗ್ತಾ ಇರುತ್ತೆ. ಅದೇ ಕಾರಣಕ್ಕಾಗಿ ಸ್ವಲ್ಪ ದೂರ ಉರುಳಿಕೊಂಡು ಬಂದಂತಹ ಬಾಲ್ ಏನಾಗುತ್ತೆ, ಕ್ರಮೇಣ ನಿಧಾನವಾಗಿ ಆಮೇಲೆ ನಿಂತು ಹೋಗುತ್ತೆ. ಇದು ಘರ್ಷಣಾ ಬಲ ವಿರುದ್ಧ ದಿಕ್ಕಿನಲ್ಲಿ ವರ್ತಿಸುತ್ತೆ ಅನ್ನೋದನ್ನು ತೋರಿಸುತ್ತೆ. Thank you.